ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳ್ಳೂಟಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಬೆಳ್ಳೂಟಿ ಗ್ರಾಮಸ್ಥರ ಸಹಕಾರದೊಂದಿಗೆ ಧಾರ್ಮಿಕ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬೆಳ್ಳೂಟಿ ಗ್ರಾಮದ ಸಮಾಜ ಸೇವಕರು ಹಾಗೂ ನೂತನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ರವರು, ಆನೂರು ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದಂತಹ ಬೆಳ್ಳೂಟಿ ಗ್ರಾಮದ ಸದಸ್ಯರು ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಸದಸ್ಯರೊಂದಿಗೆ ಜೊತೆಗೂಡಿಸಿಕೊಂಡು ಗ್ರಾಮದಲ್ಲಿ ಶ್ರಮದಾನ ದಿನವನ್ನ ಮಾಡ್ತಿದ್ದೇವೆ. ಗ್ರಾಮದಲ್ಲಿ ಶಿಕ್ಷಣ, ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡಿ ಗ್ರಾಮದ ಅಭಿವೃದ್ಧಿಗೆ ಸರ್ವತೋಮುಖ ಕೆಲಸ ಮಾಡ್ತೇವೆ ಎಂದರು. ಗ್ರಾಮದ ಕೆರೆಕುಂಟೆ, ಸಮುದಾಯ ಭವನ, ಶಾಲೆ, ರಸ್ತೆಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಬೆಳ್ಳೂಟಿ ಗ್ರಾಮವನ್ನ ತಾಲೂಕಿನಲ್ಲಿ ಮಾದರಿ ಗ್ರಾಮವನ್ನಾಗಿ ಮಾಡುವ ಉದ್ದೇಶ.
ಅಂತ ನಮ್ಮದು ಒಂದು ಸರ್ಕಾರದ ಕಾನ್ಸೆಪ್ಟ್ ಇದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಈ ಆನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು ಒಂದು ಉತ್ಸಾಹ ತೋರಿ ಇಡೀ ಗ್ರಾಮಸ್ಥರನ್ನೆಲ್ಲ ಸೇರಿಸಿಕೊಂಡು, ಹಾಗೆಯೇ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಒಂದು ಸಂಸ್ಥೆಯ ಒಂದು ಸಹಕಾರವನ್ನು ತಗೊಂಡು ನಮ್ಮ ಒಂದು ಗ್ರಾಮ ಪಂಚಾಯತಿಯ ಸಿಬ್ಬಂದಿಯನ್ನು ಸೇರಿಸಿಕೊಂಡು ಇವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಧಾರ್ಮಿಕ ಕೇಂದ್ರಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದು ಇಡೀ ನಮ್ಮ ತಾಲೂಕಲ್ಲಿ ಮಾದರಿಯಾಗಿ ಒಂದು ಕಾರ್ಯನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈ ಥರ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ಆಯ್ಕೆ ಆದಂಥವರು ಶ್ರಮದಾನ ಮೂಲಕ ಇಡೀ ಗ್ರಾಮಗಳನ್ನ ಸ್ವಚ್ಛಗೊಳಿಸುವಂಥ ಕೆಲಸ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಆಗಬೇಕಾಗಿದೆ. ಅದಕ್ಕೆ ನಮ್ಮ ಎಲ್ಲ ತಾ ಸದಸ್ಯರಿಗೆ ನಾವು ತರಬೇತಿ ಕೊಡುವಂಥ ಒಂದು ಕೆಲಸನ ಮಾಡ್ತೀವಿ. ಈ ಶ್ರಮದಾನದ ಮೂಲಕ ಏನು ಇವತ್ತು ರಾಜಕೀಯ ಅನ್ನೋ ಒಂದು ವಿಚ ವಿಚಾರ ಬಂದಾಗ ಗ್ರಾಮಗಳು ಒಡೆದು ಹೋಗ್ತಾ ಇದೆ. ಅದನ್ನು ಬಿಟ್ಟು ಗ್ರಾಮ ನಮ್ಮದು, ನಮ್ಮ ಗ್ರಾಮ ಸ್ವಚ್ಛವಾಗಿರಲಿ ಅನ್ನುವಂಥ ಒಂದು ಇಚ್ಛಾಶಕ್ತಿಯೊಂದಿಗೆ ಈ ಕಾರ್ಯನ ಚಾಲನೆ ಕೊಟ್ಟಿರ್ತಾರೆ. ಅದಕ್ಕೆ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ನಾನು ತುಂಬಾ ಸಂತೋಷದಿಂದ ಇಂಥ ಕಾರ್ಯಕ್ರಮಗಳೆಲ್ಲ ಗ್ರಾಮ ಪಂಚಾಯತಿಯಲ್ಲಿ ನಡೀಲಿ ಅಂತ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಮೂರು ಸದಸ್ಯರು ಒಂದು ಮೂರು ದಿನಗಳ ಹಿಂದೆ ನಮ್ಮ ಧರ್ಮಸ್ಥಳ ಸೇವಾ ಸಂಘ ಸಂಘದ ವತಿಯಿಂದ ಬಂದು ಥರ ಒಂದು ಶ್ರಮದಾನವನ್ನು ಮಾಡಬೇಕು ನಿಮ್ಮ ಆಶ್ರ ನಿಮ್ಮ ಒಂದು ಸಹಯೋಗದಲ್ಲಿ ಅಂತ ಕೇಳಿಕೊಂಡ್ರು. ನಾವು ಒಂದು ಚುನಾವಣೆಗೆ ಒಂದು ಮ್ಯಾನಿಫೆಸ್ಟೋವನ್ನು ಮಾಡಿದ್ವಿ. ನಮ್ಮ ಮೊದಲನೇ ಉದ್ದೇಶ ಶಿಕ್ಷಣ, ಸ್ವಚ್ಛತೆ ಮತ್ತು ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಗಮನ ಕೊಡ್ತೇವೆ. ಅದಕ್ಕೆ ಪೂರಕವಾಗಿ ಪಕ್ಷಾತೀತವಾಗಿ ನಾವು ಕೆಲಸನೂ ಮಾ ಸಹ ಮಾಡ್ತೇವೆ ಅಂತ ನಾವು ಎಲ್ಲರ ಸಮ್ಮುಖದಲ್ಲಿ ನಾವೊಂದು ಆಶ್ವಾಸನೆ ಕೊಟ್ಟಿದ್ವಿ. ಈ ಕಳೆದ ಮೂವತ್ತ ಮೂವತ್ತು ತಾರೀಕು ರಿಸಲ್ಟ್ ಬಂದ ನಂತರ ನಾವು ಒಂದು ಮೂರ್ನಾಲ್ಕು ಜನ ಹಿರಿಯರೆಲ್ಲ ಸೇರಿಕೊಂಡು ಕಳೆದ ಐದು ವರ್ಷಗಳಲ್ಲಿ ನಾವು ಸ್ವಚ್ಛತೆ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಏನು ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಅದನ್ನು ಇನ್ನೂ ಐದು ವರ್ಷಗಳ ಕಾಲ ನಮ್ಮ ಧಾರ್ಮಿಕ ಕೇಂದ್ರಗಳಿರ್ಬೋದು, ಏನು ಆ, ಸಮುದಾಯ ಭವನ ಇರ್ಬೋದು, ರಸ್ತೆಗಳಿರ್ಬೋದು, ಕೆರೆ ಕುಂಟೆಗಳಿರ್ಬೋದು ಮತ್ತು ರಸ್ತೆಯ ಎರಡೂ ಬದಿಗಳಲ್ಲಿಯೂ ಸಹ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಬೇಕಂತ ನಾವೆಲ್ಲರೂ ಗ್ರಾಮಸ್ಥರೆಲ್ಲರೂ ಸೇರಿ ತೀರ್ಮಾನ ಮಾಡಿ ನಮ್ಮ ಏನು ಧರ್ಮಸ್ಥಳ ಒಂದು ಏನು ಸ್ತ್ರೀಶಕ್ತಿ ಗುಂಪುಗಳ ಸಂಘದ ಸಹಕಾರದೊಂದಿಗೆ ಮತ್ತು ಗೆದ್ದಂಥ ಎಲ್ಲ ನಮ್ಮ ಸದಸ್ಯರು ಹಾಗೂ ಹಿರಿಯರು ಮತ್ತು ಯುವಕರು ಎಲ್ಲರೂ ಸಹ ಸೇರಿ ಈ ಶ್ರಮದಾನವನ್ನು ಇನ್ನೂ ಒಂದು ಎರಡು ದಿನಗಳ ಕಾಲ ನಮ್ಮೆಲ್ಲ ಗ್ರಾಮದ ಇದು ಶಾಲೆಗಳಿರ್ಬೋದು ಮತ್ತು ಎಲ್ಲ ದೇವಸ್ಥಾನಗಳು ದೇವಸ್ಥಾನಗಳೆಲ್ಲ ಕಡೆಯೂ ಸಹ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಇನ್ನು ಮೂರು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ನಾವು ನಾವು ಕಂಟಿನ್ಯೂ ಮಾಡ್ತೇವೆ.